ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರ most important current affairs part ತ್ರೀಯನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ಅರವತ್ತರಿಂದ ನೂರರವರೆಗಿನ ಪ್ರಮುಖ ನಲವತ್ತು ಪ್ರಶ್ನೆಗಳನ್ನು ನೋಡೋಣ. ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಕೊಂಕಣ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ಮಿಲಿಟರಿ ಅಭ್ಯಾಸ ಭಾರತ ಮತ್ತು ಯಾವ ದೇಶದ ನಡುವೆ ನಡೆಯಿತು? ಸರಿಯಾದ ಉತ್ತರ ಇದು ಭಾರತ ಮತ್ತು ಇಂಗ್ಲೆಂಡ್ ನಡುವೆ ನಡೆದಿರುವಂಥದ್ದು. Option C is the right answer. Bharat ಮತ್ತು ಇಂಗ್ಲೆಂಡ್ ನಡುವೆ ಭಾರತದ ಪಶ್ಚಿಮ ತೀರದಲ್ಲಿ, ಭಾರತದ ಪಶ್ಚಿಮ ಸಮುದ್ರ ತೀರದಲ್ಲಿ ಈ ಕೊಂಕಣ್ ಎರಡು ಸಾವಿರದ ಇಪ್ಪತ್ತೈದು ಎಂಬ ಮಿಲಿಟರಿ ಅಭ್ಯಾಸ ನಡೀತು. ನೇವಿ ಮುಂಬೈ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹೆಸರನ್ನು ಬದಲಾಯಿಸಿ ಏನೆಂದು ಇಡಲಾಯಿತು? ತುಂಬ ಇಂಪಾರ್ಟೆಂಟ್ ಇದೆ ಕ್ವಶನ್, ಯಾಕಂದರೆ ಕೆಲವೊಂದು ಸಾರಿ ಪ್ರಮುಖ ಸ್ಥಳಗಳ ಹೆಸರನ್ನು ಬದಲಾವಣೆ ಮಾಡಲಾಗುತ್ತೆ, ಚೇಂಜ್ ಮಾಡಲಾಗುತ್ತೆ. ಅಂಥ ಸಂದರ್ಭಗಳಲ್ಲಿ ಆ ಹೆಸರುಗಳನ್ನು ನೆನ್ಪಿಟ್ಕೋಬೇಕಾಗತ್ತೆ. So Navi Mumbai international airport ಹೆಸರನ್ನ ಚೇಂಜ್ ಮಾಡಿ Lokneta D B Patil international airport ಅಂತೇಳಿ ಇಡಲಾಯಿತು. Lokneta D B Patil international airport airport ಅಂತೇಳಿ ಇಡಲಾಯಿತು. ಆಟೋ ಡ್ರೈವರ್ ಲಾ ಸೇವಾಲೋ ಯೋಜನೆಯನ್ನು ಜಾರಿಗೆ ತಂದ ರಾಜ್ಯ ಯಾವುದು? ಆಟೋ ಡ್ರೈವರ್ ಲಾ ಸೇವಾಲೋ ಯೋಜನೆ ಸರಿಯಾದ ಉತ್ತರ ಇದನ್ನು ಆಂಧ್ರ ಪ್ರದೇಶ ರಾಜ್ಯ ಜಾರಿಗೆ ತಂತು. ಆಂಧ್ರ ಪ್ರದೇಶ ರಾಜ್ಯದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಚಂದ್ರಬಾಬು ನಾಯ್ಡು ಅವರು ಈ ಯೋಜನೆಗೆ ಚಾಲನೆಯನ್ನು ನೀಡಿದರು. ಏನಿದು ಆಟೋ ಡ್ರೈವರ್ ಲಾ ಸೇವಾಲೋ ಯೋಜನೆ ಅಂತ ಕೇಳಿದ್ರೆ, ಇದು ಆಟೋ ಕ್ಯಾಬ್ ಡ್ರೈವರ್ಗಳಿಗೆ ಆಟೋ ಕ್ಯಾಬ್ ಡ್ರೈವರ್ಗಳಿಗೆ ಆರ್ಥಿಕ ಸಹಾಯವನ್ನು ನೀಡುವಂಥ ಯೋಜನೆ. ಆರ್ಥಿಕ ಸಹಾಯ ನೀಡುವ ಯೋಜನೆಯಾಗಿದೆ. ಯೋಜನೆ ಹೆಸರು ಆಟೋ ಡ್ರೈವರ್ ಲಾ ಸೇವಾಲೋ ಯೋಜನೆ. ಮಾಝೇಗರ್ ಯೋಜನೆಯನ್ನು ಜಾರಿಗೆ ತಂದ ರಾಜ್ಯ ಯಾವುದು? ಮಾಝೇಗರ್ ಯೋಜನೆ ಸರಿಯಾದ ಉತ್ತರ ಇದನ್ನು ಜಾರಿಗೆ ತಂದಿದ್ದು ಗೋವಾ ರಾಜ್ಯ. Option D is the right answer. ಇದನ್ನು ಲಾಂಚ್ ಮಾಡಿದ್ದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ. ಅಮಿತ್ ಶಾ ಅವರು ಈ ಮಾಝೇಗರ್ ಯೋಜನೆಯನ್ನು ಲಾಂಚ್ ಮಾಡಿದರು. ಏನಿದು ಮಾಝೇಗರ್ ಯೋಜನೆ ಅಂತ ಹೇಳಿದ್ರೆ, ದೀರ್ಘ ಸಮಯದಿಂದ ಗೋವಾದಲ್ಲಿ ಇರುವಂತಹ ಗೌರ್ಮೆಂಟ್ ಲ್ಯಾಂಡ್ನಲ್ಲಿ ಇರುವಂಥವರಿಗೆ ಮನೆಯನ್ನು ಒದಗಿಸುವಂಥ ಯೋಜನೆ. ದೀರ್ಘಕಾಲದಿಂದ ಸರ್ಕಾರಿ ಭೂಮಿಯಲ್ಲಿ ಇರುವವರಿಗೆ ಮನೆ ನೀಡುವ ಯೋಜನೆ, ಮನೆ ನೀಡುವಂತಹ ಯೋಜನೆ ಆಗಿದೆ ಇದು. ಯೋಜನೆ ಹೆಸರು ಮಾಜೆ ಘರ್ ಯೋಜನೆ. World Cotton Day two thousand twenty five ಇದನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಇದನ್ನು ಅಕ್ಟೋಬರ್ ಏಳರಂದು ಆಚರಿಸಲಾಯಿತು. Option D is the right answer. World Cotton Day ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೊದಲ ಬಾರಿಗೆ ಆಚರಿಸಲಾಯಿತು, ಮೊದಲಿಗೆ ಆಚರಣೆ ಮಾಡಲಾಯಿತು. ಎರಡು ಸಾವಿರದ ಇಪ್ಪತ್ತೈದರ ವರ್ಲ್ಡ್ ಕಾಟನ್ ಡೇಯನ್ನು ಅಕ್ಟೋಬರ್ ಏಳರಂದು ಆಚರಣೆ ಮಾಡಲಾಯಿತು. ಇದಕ್ಕೆ ಎರಡು ಥೀಮ್ ಇದೆ, ಒಂದು ಗ್ಲೋಬಲ್ ಥೀಮ್, ಇನ್ನೊಂದು ಇಂಡಿಯನ್ ಥೀಮ್. ತುಂಬ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. ಸೊ ಗ್ಲೋಬಲ್ ಥೀಮ್ ಏನು ಕೇಳಿದ್ರೆ, ವರ್ಲ್ಡ್ ಕಾಟನ್ ಡೇನ ಗ್ಲೋಬಲ್ ಥೀಮ್ ಏನಂತ ಕೇಳಿದ್ರೆ the fabric of our lives ಅಂತ. The fabric of our lives, ಇದು ಗ್ಲೋಬಲ್ ಥೀಮ್. ಹಾಗಾದರೆ ಇಂಡಿಯಾ ಥೀಮ್ ಏನು ಕೇಳಿದ್ರೆ, ಇಂಡಿಯಾ ಥೀಮ್, ಭಾರತದ ಥೀಮ್ ಏನು, ಇಂಡಿಯನ್ ಥೀಮ್ ಏನು ಕೇಳಿದ್ರೆ cotton two thousand fourteen technology climate and competitiveness. Cotton two thousand forty technology climate and competitiveness competitiveness ಇದು ಎರಡು ಸಾವಿರದ ಇಪ್ಪತ್ತೈದರ ಇಂಡಿಯಾ ಥೀಮ್ ಆಗಿದೆ. So global theme the fabric of our lives. Your capital your right, your capital your right ಅಭಿಯಾನವನ್ನು ಪ್ರಾರಂಭಿಸಿದವರು ಯಾರು? ಸರಿಯಾದ ಉತ್ತರ Nirmala Sitharaman. Option D is the right answer. Viksit Bharat Buildthon ಎರಡು ಸಾವಿರದ ಇಪ್ಪತ್ತೈದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು? Viksit Bharat Buildthon two thousand twenty five ಇದರ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Shubhanshu Shukla. Option D is the right answer. ಭಾರತೀಯ ಏಕದಿನ ಕ್ರಿಕೆಟ್ ಟೀಮ್ನ ನಾಯಕರಾಗಿ ಆಯ್ಕೆಯಾದವರು ಯಾರು? ಒನ್ ಡೇ ಇಂಟರ್ನ್ಯಾಷನಲ್ ಇದರ ನಾಯಕರಾಗಿ ಆಯ್ಕೆಯಾದವರು Shubman Gill. Option C is the right answer. Irani Cup ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ವಿಜೇತ ತಂಡ ಯಾವುದು? ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ವಿದರ್ಭ. ವಿದರ್ಭ ಇರಾನಿ ಕಪ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ. ಇದರ ಒಂದು ಫೈನಲ್ ಪಂದ್ಯವನ್ನು ಶೇಷ ಭಾರತ ಶೇಷ ಭಾರತದೊಂದಿಗೆ ಅಂದರೆ ಆ ರೆಸ್ಟ್ ಆಫ್ the ಇಂಡಿಯಾದೊಂದಿಗೆ ಆಡಲಾಯಿತು.
Rest of the ಇಂಡಿಯಾದೊಂದಿಗೆ ಆಡಲಾಯಿತು. ವಿನ್ನರ್ ವಿದರ್ಭ. ಸೊ ಇದ್ರ ಬಗ್ಗೆ ಇಂಪಾರ್ಟೆಂಟ್ ಕ್ವಶನ್ ಏನು, ಅಂಶಗಳು ಏನು ಕೇಳಿದ್ರೆ, ಆಯೋಜನೆ ಮಾಡಿದ್ದು B C C I. Irani Cup ಎರಡು ಸಾವಿರದ ಇಪ್ಪತ್ತೈದರ ಆಯೋಜನೆ ಮಾಡಿದ ಸಂಸ್ಥೆ ಯಾವುದು ಕೇಳಿದ್ರೆ ಬಿ ಸಿ ಸಿ ಐ, ನೆನಪಿರಲಿ. ಹಾಗೆಯೇ ಎಲ್ಲಿ ಆಯೋಜನೆ ಮಾಡಲಾಯಿತು ಕೇಳಿದ್ರೆ ಮಹಾರಾಷ್ಟ್ರದ ನಾಗಪುರದಲ್ಲಿ. ಮಹಾರಾಷ್ಟ್ರದ ನಾಗಪುರದಲ್ಲಿ ಆಯೋಜನೆ ಮಾಡಲಾಯಿತು. ಯಾವ ಸ್ಟೇಡಿಯಂ ಕೇಳಿದ್ರೆ Vidarbha Cricket Association Stadium. Vidarbha Cricket Association Stadium. India Mobile Congress ಎರಡು ಸಾವಿರದ ಇಪ್ಪತ್ತೈದರ ಥೀಮ್ ಏನಾಗಿತ್ತು? India Mobile Congress two thousand twenty five ಇದರ ಥೀಮ್ ಏನಾಗಿತ್ತು ಕೇಳಿದ್ರೆ innovative to transfer. Innovative to transfer, option B is the right answer. ಇದು ಒಂಬತ್ತನೇ ಎಡಿಷನ್ ಆಗಿತ್ತು, ಟೂ ತೌಸಂಡ್ ಟ್ವೆಂಟಿ ಫೈವ್ದು ಒಂಬತ್ತನೇ ಎಡಿಷನ್ ಆಗಿತ್ತು. ಇನ್ನೋವೇಟಿವ್ ಟು ಟ್ರಾನ್ಸ್ಫರ್ ಅನ್ನುವಂಥ ಒಂದು ಸ್ಲೋಗನ್ನೊಂದಿಗೆ, ಥೀಮ್ ಒಂದಿಗೆ ಆಚರಣೆ ಮಾಡಲಾಯಿತು. ಎಲ್ಲಿ ಕೇಳಿದ್ರೆ ನವದೆಹಲಿಯ ಪ್ರಗತಿ ಮೈದಾನ. ನವದೆಹಲಿಯ ಪ್ರಗತಿ ಮೈದಾನದಲ್ಲಿ. ಭಾರತದ ಚೀತಾ ಸಫಾರಿಯನ್ನು ಯಾವ ನ್ಯಾಷನಲ್ ಪಾರ್ಕ್ನಲ್ಲಿ ಪ್ರಾರಂಭಿಸಲಾಯಿತು? ಚೀತಾ ಸಫಾರಿಯನ್ನು ಸರಿ ಉತ್ತರ Kuno National Park. So Kuno National Park ಇದೆಯಲ್ಲ, ಕುನೋ ನ್ಯಾಷನಲ್ ಪಾರ್ಕ್ ಮಧ್ಯಪ್ರದೇಶದಲ್ಲಿ ಇರುವಂಥದ್ದು. ಸೊ ಮಧ್ಯಪ್ರದೇಶ ಸರ್ಕಾರ ಕುನೋ ನ್ಯಾಷನಲ್ ಪಾರ್ಕ್ನಲ್ಲಿ ಭಾರತದ ಮೊದಲ ಚೀತಾ ಸಫಾರಿಯನ್ನು ಪ್ರಾರಂಭಿಸಿತು. ಶ್ರದ್ಧಾಂಜಲಿ ಯೋಜನೆಯನ್ನು ಜಾರಿಗೆ ತಂದ ರಾಜ್ಯ ಯಾವುದು? ಸರಿಯಾದ ಉತ್ತರ Assam. Option A is the right answer. ಶ್ರದ್ಧಾಂಜಲಿ ಯೋಜನೆಯನ್ನು ಅಸ್ಸಾಂ ಜಾರಿಗೆ ತಂತು. ಏನಿದು ಶ್ರದ್ಧಾಂಜಲಿ ಯೋಜನೆ ಅಂದರೆ, ವ್ಯಕ್ತಿ ಮೃತಪಟ್ಟಾಗ, ವ್ಯಕ್ತಿ ಮೃತನಾದಾಗ ಆತನ ಶವವನ್ನು ಉಚಿತವಾಗಿ, ಅಂದರೆ ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ ಆತನ ಮನೆಗೆ ತಲುಪಿಸುವ ಯೋಜನೆ.
ಒಬ್ಬ ವ್ಯಕ್ತಿ ತೀರ್ಕೊಂಡಾಗ ಆತನ ಡೆಡ್ ಬಾಡಿಯನ್ನು ಆತನ ಮನೆಗೆ, ಹಾಸ್ಪಿಟ್ಲಿಂದ ಮನೆಗೆ ಉಚಿತವಾಗಿ ತೆಗೆದುಕೊಳ್ಳುವಂಥ ಯೋಜನೆ ಶ್ರದ್ಧಾಂಜಲಿ ಯೋಜನೆ, ಅಸ್ಸಾಂ ರಾಜ್ಯದ್ದು. ಮೇರಾ ಹುವಾ ಚೋಗ್ಬಾ ಫೆಸ್ಟಿವಲ್, ಮೇರಾ ಹುವಾ ಚೋಗ್ಬಾ ಫೆಸ್ಟಿವಲ್ ಯಾವ ರಾಜ್ಯದಲ್ಲಿ ಆಚರಿಸಲಾಯಿತು? ಸರಿಯಾದ ಉತ್ತರ ಇದನ್ನು ಮಣಿಪುರದಲ್ಲಿ ಆಚರಿಸಲಾಯಿತು. Option B is the right answer. So Mera Hua Chongba festival ಇದೆಯಲ್ಲ, ಇದು ಮಣಿಪುರದಲ್ಲಿ ಆಚರಿಸಲಾಯಿತು. ವಿಶೇಷವಾಗಿ ಮೇಟಿ, ನಾಗಾ ಮತ್ತು ಕುಕಿ ಜನಾಂಗ, ಮೇಟಿ, ನಾಗಾ ಮತ್ತು ಕುಕಿ ಜನಾಂಗದವರು ಇದನ್ನು ಆಚರಣೆ ಮಾಡಿದ್ರು. ವಿಶೇಷವಾಗಿ ಇದರ ಆಚರಣೆ ಎಲ್ಲೇ ಆಯಿತು ಕೇಳಿದ್ರೆ ಕಾಂಗ್ಲಾ ಬಂದರಿನಲ್ಲಿ. ಇದು ಇಂಫಾಲ್ನಲ್ಲಿದೆ, ಕಾಂಡ್ಲಾ ಅಲ್ಲ, ಕಾಂಗ್ಲಾ. ಕಾಂಗ್ಲಾ ಬಂದರು ಇಂಫಾಲ್ನಲ್ಲಿ ಮೇಟಿ, ನಾಗಾ ಮತ್ತು ಕುಕಿ ಜನಾಂಗದವರು ಸೇರಿಕೊಂಡು ಮೇರಾ ಹುವಾ ಚೋಗ್ಬಾ ಫೆಸ್ಟಿವಲ್ ಅನ್ನು ಆಚರಣೆ ಮಾಡಿದರು. ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಲಿಂತೋಯ್ ಚನಂಬಂ ಯಾವ ಕ್ರೀಡೆಗೆ ಪ್ರಸಿದ್ಧರಾದರು? ಸರಿಯಾದ ಉತ್ತರ ಜೂಡೋ. ತುಂಬ ಇಂಪಾರ್ಟೆಂಟ್ ಇದೆ ಕ್ವಶನ್, ನೋಟ್ ಮಾಡ್ಕೊಳ್ಳಿ. ಲಿಂತೋಯ್ ಚನಂಬೋ ಇದಾರಲ್ಲ, ಇವರು ಜೂಡೋಕ್ಕೆ ಪ್ರಸಿದ್ಧರಾದವರು. ಏನಿವರ ಪ್ರಸಿದ್ಧಿಗೆ ಕಾರಣ ಕೇಳಿದ್ರೆ ಭಾರತದ ಮೊದಲ ಚಾಂಪಿ ಜೂ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕವನ್ನು ಪಡ್ಕೊಂಡ್ರು. ವರ್ಲ್ಡ್ ಜೂಡೋ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕ ಪಡೆದ ಮೊದಲ ಭಾರತೀಯ ಮಹಿಳೆ, ಮೊದಲ ಭಾರತೀಯ ಮಹಿಳೆ ಯಾರು ಕೇಳಿದ್ರೆ ಲಿಂತೋಯ್ ಚನಂಬಂ. ಲಿಂತೋಯ್ ಚನಂಬಂ ಅವರು ಈ ಭಾರತದ ಮೊದಲ ಎರಡು ಸಾವಿರದ ಇಪ್ಪತ್ತೈದರ ಜೂಡೋ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಜೂಡೋ ಜೂನಿಯರ್ ಚಾಂಪಿಯನ್ಶಿಪ್ನಲ್ಲಿ ಕಂಚಿನ ಪದಕ ಪಡೆಯೋದ್ರ ಮೂಲಕ ಭಾರತದ ಮೊದಲ ಮಹಿಳೆಯಾಗಿ ಆಯ್ಕೆಯಾದರು. ಸೊ ನಮಗೆ ತುಂಬ ಸರಿ ಕ್ರಿಕೆಟ್ ಮತ್ತು ಕಬಡ್ಡಿ ಈ ರೀತಿ ಪ್ರಮುಖ ಕ್ರೀಡೆಗಳ ಬಿಟ್ಟರೆ ಈ ರೀತಿ ಜೂಡೋ ಅಂತ ಕ್ರೀಡೆಗಳ ಬಗ್ಗೆ ಗೊತ್ತೇ ಇರಲ್ಲ. ಎಕ್ಸಾಮಲ್ಲಿ ಇಂಥ ಪ್ರಶ್ನೆಗಳನ್ನೇ ಚೂಸ್ ಮಾಡ್ತಾರೆ. ಸೊ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಆರ್ಥಿಕ ಸ್ವತಂತ್ರ ಸೂಚಕಾಂಕದಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ನೂರ ಇಪ್ಪತ್ತೆಂಟನೇ ಸ್ಥಾನದಲ್ಲಿದೆ. ಭಾರತ ನೂರ ಇಪ್ಪತ್ತೆಂಟನೇ ಸ್ಥಾನದಲ್ಲಿದೆ. ಹಾಗಾದರೆ ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು? First place. So ಮೊದಲ ಸ್ಥಾನದಲ್ಲಿರುವ ದೇಶ ಯಾವುದು ಕೇಳಿದ್ರೆ ಸಿಂಗಾಪುರ. ಮತ್ತು ಕೊನೆಯ ಸ್ಥಾನದಲ್ಲಿರುವ ದೇಶ ದಕ್ಷಿಣ ಕೊರಿಯಾ.
ವರ್ಲ್ಡ್ ಟೂರಿಸಂ ಡೇ ಎರಡು ಸಾವಿರದ ಇಪ್ಪತ್ತೈದನ್ನು ಯಾವಾಗ ಆಚರಿಸಲಾಯಿತು? ವರ್ಲ್ಡ್ ಟೂರಿಸಂ ಡೇ ಎರಡು ಸಾವಿರದ ಇಪ್ಪತ್ತೈದು ಯಾವಾಗ ಆಚರಿಸಲಾಯಿತು ಕೇಳಿದ್ರೆ ಇಪ್ಪತ್ತೇಳು September. Option is the right answer. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಶುರು ಮಾಡಲಾಯಿತು ಇದನ್ನ. ಪ್ರಾರಂಭ ಮಾಡಿದ್ದು ನೈನ್ಟೀನ್ ಏಯ್ಟಿಯಲ್ಲಿ. ಇದನ್ನು ಆರ್ಗನೈಸ್ ಮಾಡೋದು United Nations World Tourism, U N World Tourism ಇದೆಯಲ್ಲ, ಇದನ್ನು ಆಯೋಜನೆ ಮಾಡುತ್ತೆ. ಜನರಲ್ ವೀರೇಂದ್ರ ವತ್ಸ ಇವರು ಈ ಕೆಳಗಿನ ಯಾವುದರ ಮಹಾನಿರ್ದೇಶಕರಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ N C C, National Cadet Corps. So N C C ಬಗ್ಗೆ ಹೇಳೋದಾದರೆ ಎನ್ ಸಿ ಸಿ ಹದಿನಾರು ಜುಲೈ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಥಾಪನೆ ಆಯಿತು. ಸೊ ಎನ್ ಸಿ ಸಿಯ ಕೇಂದ್ರ ಕಚೇರಿ ನವದೆಹಲಿಯಲ್ಲಿರೋದು, ನವದೆಹಲಿಯಲ್ಲಿ ಹೆಡ್ ಕ್ವಾರ್ಟರ್ ಇರುವಂಥದ್ದು. ಮತ್ತು ಎನ್ ಸಿ ಸಿಯ ಮೋಟೋ ಏನು ಕೇಳಿದ್ರೆ, ಎನ್ ಸಿ ಸಿಯ ಧ್ಯೇಯವಾಕ್ಯ ಏನು ಕೇಳಿದ್ರೆ unity and discipline, unity and discipline. Asia Cup ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ option B Bharat. Asia Cup ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಭಾರತ. ಭಾರತ ಪಾಕಿಸ್ತಾನವನ್ನು ಸೋಲಿಸಿ ಏಷ್ಯಾ ಕಪ್ ಅನ್ನು ಗೆದ್ಕೊಳ್ತು. ಏಷ್ಯಾ ಕಪ್ ಇಪ್ಪತ್ತೈದರ ಮೋಸ್ಟ್ ಇಂಪಾರ್ಟೆಂಟ್ ಎರಡು ಅಂಶವನ್ನು ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಒಂದು, ಅಧಿಕ ರನ್ ಹೊಡೆದವರು ಯಾರು? ಅಧಿಕ ರನ್ ಅಭಿಷೇಕ್ ಶರ್ಮಾ. ಹಾಗಾದ್ರೆ ಎಷ್ಟು ರನ್ ಹೊಡೆದ್ರು ಇವರು? ಮುನ್ನೂರ ಹದಿನಾಲ್ಕು ರನ್. ಇನ್ನೊಂದು ಇಂಪಾರ್ಟೆಂಟ್ ಅಂಶ, ಅಧಿಕ ವಿಕೆಟ್. ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕ ವಿಕೆಟ್ ಪಡೆದವರು ಯಾರು? ತುಂಬ ಸರಿ ಕೇಳ್ತಾರೆ, ಈ ಥರದ ಪ್ರಶ್ನೆಯನ್ನು ಕೇಳ್ತಾರೆ. ಕುಲದೀಪ ನಾಯರ್, ಕುಲದೀಪ ಯಾದವ್, ಕುಲದೀಪ ಯಾದವ್. ಕುಲ್ದೀಪ್ ಯಾದವ್ ಅವರು ಎಷ್ಟು ವಿಕೆಟ್ ತಗೊಂಡ್ರು ಹಾಗಾದ್ರೆ? ಹದಿನೇಳು ವಿಕೆಟ್. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರಾಷ್ಟ್ರೀಯ ಲತಾ ಮಂಗೇಶ್ಕರ್ ಪುರಸ್ಕಾರ ವಿಜೇತರು ಯಾರು? ಸರಿಯಾದ ಉತ್ತರ Sonu Nigam. Option A is the right answer. Deen Dayal Lado Lakshmi Yojana, Deen Dayal Lado Lakshmi Yojana ಪ್ರಾರಂಭಿಸಿದ ರಾಜ್ಯ ಯಾವುದು? ಸರಿಯಾದ ಉತ್ತರ ಹರಿಯಾಣ. ಹರಿಯಾಣ ರಾಜ್ಯ ಮಹಿಳೆಯರ ಸಬಲೀಕರಣಕ್ಕಾಗಿ, ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕಾಗಿ.
ಆರ್ಥಿಕ ಸಬಲೀಕರಣಕ್ಕಾಗಿ ದೀನ್ ದಯಾಳ್ ಉಪಾಧ್ಯಾಯ ಅವರ ಜನ್ಮ ಶತಾಬ್ದಿಯಂದು ಈ ದೀನ್ ದಯಾಳ್ ಲಾಡೋ ಲಕ್ಷ್ಮಿ ಯೋಜನೆಯನ್ನು ಪ್ರಾರಂಭಿಸಿತು ಹರಿಯಾಣ ಸರ್ಕಾರ. ಬಿ ಸಿ ಸಿ ಐನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗುವವರು ಯಾರು? ಮುಂದೆ ಮಿಥುನ್ ಮನಾಸ ಅವರು ಬಿ ಸಿ ಸಿ ಐನ ನೂತನ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ, ಮಿಥುನ್ ಮನಾಸ. ಏಳನೇ Future Food Forum Forum two thousand twenty five ಇದರ ಆಯೋಜನೆ ಮಾಡಿದ ದೇಶ ಯಾವುದು? ಸರಿಯಾದ ಉತ್ತರ U A E, United Arab Emirates. Saraswati Samman award ಎರಡ್ ಸಾವಿರದ ಇಪ್ಪತ್ನಾಲ್ಕರ ವಿಜೇತರು ಯಾರು? ಸರಸ್ವತಿ ಸಮ್ಮಾನ್ ಅವಾರ್ಡ್ ಸರಿಯಾದ ಉತ್ತರ ಸರಸ್ವತಿ ಸಮ್ಮಾನ್ ಅವಾರ್ಡ್ ಭದ್ರೇಶ ದಾಸ್ ಅವರಿಗೆ ಸಿಕ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಂದು, ಈ ವರ್ಷ ಕೊಟ್ಟಿದ್ದ ಅದನ್ನ. ಸೊ ಭದ್ರೇಶ ದಾಸ್ ಅವರಿಗೆ ಕೆ ಕೆ ಬಿರ್ಲಾ ಫೌಂಡೇಶನ್ ನೀಡುವಂತಹ ಕೆ ಕೆ ಬಿರ್ಲಾ ಫೌಂಡೇಶನ್ ನೀಡುವಂತಹ ಸರಸ್ವತಿ ಸಮ್ಮಾನ್ ಅವಾರ್ಡ್ ದೊರೆಯಿತು. ಭಾರತದ ಮೊದಲ ಎ ಐ ಆಧಾರಿತ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಧಾರಿತ ಕಮಾಂಡ್ ಸೆಂಟರ್ ಎಲ್ಲಿ ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ತಿರುಮಲದಲ್ಲಿ. Option D is the right answer, Tiru ತಿರುಮಲದಲ್ಲಿ. A S C I ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು? A S C I. So A S C I ಅಂತ ಹೇಳಿದ್ರೆ, ಎ ಎಸ್ ಸಿ ಅಂದರೆ Advertising Standards Council of India, Advertising Standards Council of India, Advertising Standard Council of ಇಂಡಿಯಾದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಯಾರು ಕೇಳಿದ್ರೆ Sudhanshu Vatsa. Option B is the right answer, Sudhanshu Vatsa. B S I ಇದರ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಬಿ ಎಸ್ ಐ ಸೊ ಇದರ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದವರು ಕಣಾದ ದಾಸ್. ಏನಿದು ಬಿ ಎಸ್ ಐ ಅಂತ ಕೇಳಿದ್ರೆ Botanical Survey of India, Botanical Survey of India ಇದರ ನೂತನ ಡೈರೆಕ್ಟರ್ ಆಗಿ ಆಯ್ಕೆಯಾದವರು Kanada Das. Agriculture media award ಎರಡ್ ಸಾವಿರದ ಇಪ್ಪತ್ತೈದರ ವಿಜೇತರು ಯಾರು? Agriculture Media Award two thousand twenty five ಇದರ ವಿಜೇತರು ಯಾರು ಕೇಳಿದ್ರೆ Amshi Prasanna Kumar. Option B is the right answer.
ಎರಡು ಸಾವಿರದ ಇಪ್ಪತ್ತಾರರ ಫಿಫಾ ವರ್ಲ್ಡ್ ಕಪ್ ಇದರ ಲೋಗೋ ಏನು? ಸರಿಯಾದ ಉತ್ತರ ಮೇಲಿನ ಎಲ್ಲವೂ ಕೂಡ ಜಾಯೋ, ಮಾಪ್ಲೆ, ಕ್ಲಚ್ ಇವೆಲ್ಲವೂ ಕೂಡ ಎರಡು ಸಾವಿರದ ಇಪ್ಪತ್ತಾರರ ಫಿಫಾ ವರ್ಲ್ಡ್ ಕಪ್ನ ಲೋಗೋಗಳಾಗಿದ್ದಾವೆ. ಇದು ಜೂನ್ ಎರಡು ಸಾವಿರದ ಇಪ್ಪತ್ತಾರು, ಜೂನ್ ಹನ್ನೊಂದು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಪ್ರಾರಂಭ ಆಗುತ್ತೆ. ಎಲ್ಲಿ ಶುರು ಆಗುತ್ತೆ ಕೇಳಿದ್ರೆ ಇದರ ಸ್ಟಾರ್ಟಿಂಗ್ ಆಗೋದು ಮೆಕ್ಸಿಕೋದಲ್ಲಿ. ಒಟ್ಟು ನಲವತ್ತೆಂಟು ದೇಶಗಳು ಭಾಗಿಯಾಗ್ತವೆ ಮತ್ತು ನೂರ ನಾಲ್ಕು ಮ್ಯಾಚಸ್ ಪಂದ್ಯಗಳು ಆಡ್ತವೆ, ಆಡಲ್ಪಡ್ತವೆ. ಭಾರತದ ಈ ಕೆಳಗಿನ ಯಾವ ಜಿಲ್ಲೆಯನ್ನ ಬಾಲ್ಯ ವಿವಾಹ ಮುಕ್ತ ಜಿಲ್ಲೆಯನ್ನಾಗಿ ಘೋಷಿಸಲಾಯಿತು? ಸರಿಯಾದ ಉತ್ತರ ಬಲೋದ್ ಜಿಲ್ಲೆ. ಸೊ ಬಲೋದ್ ಜಿಲ್ಲೆ ಎಲ್ಲಿದೆ ಕೇಳಿದ್ರೆ ಛತ್ತೀಸ್ಗಢ ರಾಜ್ಯದಲ್ಲಿ. ಡ್ರೋನ್ ಕವಚ ಅಭ್ಯಾಸ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ಅರುಣಾಚಲ ಪ್ರದೇಶ್. ಅರುಣಾಚಲ ಪ್ರದೇಶದಲ್ಲಿ ಭಾರತೀಯ ಸೇನೆ, ಇಂಡಿಯನ್ ಆರ್ಮಿ ಡ್ರೋನ್ ಕವಚ್ ಅಭ್ಯಾಸ್ ಎರಡ್ ಸಾವಿರದ ಇಪ್ಪತ್ತೈದನ್ನು ಆಯೋಜನೆ ಮಾಡಿತ್ತು. Global Tourism Award two thousand twenty five ಇದರ ವಿಜೇತ ರಾಜ್ಯ ಯಾವುದು? ಸರಿಯಾದ ಉತ್ತರ Andhra Pradesh. Option D is the right answer. Bathukamma festival, Bathukamma ಉತ್ಸವವನ್ನು ಎಲ್ಲಿ ಆಚರಿಸಲಾಯಿತು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ ಸ್ನೇಹಿತರೆ. ಯಾಕಂದರೆ ಬಟುಕಮ್ಮ ಫೆಸ್ಟಿವಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಗಿನ್ನಿಸ್ ರೆಕಾರ್ಡನ್ನು ಮಾಡುತ್ತೆ. ಎರಡು ಗಿನ್ನಿಸ್ ರೆಕಾರ್ಡನ್ನು ಮಾಡ್ತು. ಹಾಗಾದರೆ ಇದನ್ನು ಎಲ್ಲಿ ಆಚರಿಸಲಾಯಿತು ಕೇಳಿದ್ರೆ ತೆಲಂಗಾಣದಲ್ಲಿ ಆಚರಿಸಲಾಯಿತು ಬಟುಕಮ್ಮ ಫೆಸ್ಟಿವಲ್. ಸೊ ಆ ಗಿನ್ನಿಸ್ ರೆಕಾರ್ಡ್ಗಳು ಏನು ಕೇಳಿದ್ರೆ, ಒಂದು ಅತಿ ದೊಡ್ಡ ಫ್ಲೋರಲ್ ಡೆಕೋರೇಷನ್, ಅತಿ ದೊಡ್ಡ ಫ್ಲೋರಲ್ ಡೆಕೋರೇಷನ್, ನೆಲದ ಮೇಲೆ ಮಾಡಿದಂತಹ ಅತಿ ದೊಡ್ಡ ಫ್ಲೋರಲ್ ಡೆಕೋರೇಷನ್ ಒಂದು ಗಿನ್ನಿಸ್ ರೆಕಾರ್ಡಿಗೆ ಸೇರಿದ್ದು. ಇನ್ನೊಂದು ಅತಿ ದೊಡ್ಡ ಫೋಕ್ ಡ್ಯಾನ್ಸ್, ಅತಿ ದೊಡ್ಡ ಫೋಕ್ ಡ್ಯಾನ್ಸ್, ಅತಿ ಹೆಚ್ಚು ಜನರನ್ನು ಸೇರಿಕೊಂಡು ಮಾಡಿದಂಥ ಫೋಕ್ ಡ್ಯಾನ್ಸ್ ತೆಲಂಗಾಣ ರಾಜ್ಯದಲ್ಲಿ ಆಚರಿಸಲಾಯಿತು ಬಟುಕಮ್ಮ ಫೆಸ್ಟಿವಲ್. ಮೂರನೇ ಉನ್ಮೇಷ ಇಂಟರ್ನ್ಯಾಷನಲ್ ಲಿಟ್ರೇಚರ್ ಫೆಸ್ಟಿವಲ್ ಅನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿ ಉತ್ತರ ಪಾಟ್ನಾದಲ್ಲಿ, ಬಿಹಾರದ ಪಾಟ್ನಾದಲ್ಲಿ. ಸೊ ಸಾಮ್ರಾಟ್ ಅಶೋಕ ಕನ್ವೆನ್ಷನ್ ಸೆಂಟರ್ನಲ್ಲಿ ಆಯೋಜಿಸಲಾಗಿತ್ತು ಇದನ್ನು. ಸಾಮ್ರಾಟ್ ಅಶೋಕ ಕನ್ವೆನ್ಷನ್ ಸೆಂಟರ್.
ಇದರ ಆಯೋಜನೆ ಮಾಡಲಾಗಿತ್ತು. ಎರಡು ಹನ್ನೆರಡನೇ ಸಸ್ಟೈನಬಲ್ ಮೌಂಟೈನ್ ಡೆವಲಪ್ಮೆಂಟ್ ಸಮ್ಮಿಟ್ ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ Dehradun. Option D is the right answer. Global Hunger Index, ವಿಶ್ವ ಹಸಿವಿನ ಸೂಚಕಾಂಕ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತದ ಸ್ಥಾನ ಏನು? ಸರಿ ಉತ್ತರ ಭಾರತ ನೂರ ಎರಡನೇ ಸ್ಥಾನದಲ್ಲಿದೆ. ಒಟ್ಟು ಇದರಲ್ಲಿ ನೂರ ಇಪ್ಪತ್ತೆಂಟು ದೇಶಗಳು ಭಾಗಿಯಾಗಿದ್ವು. ಭಾಗಿ ಮೀನ್ಸ್ ನೂರ ಇಪ್ಪತ್ತೆಂಟು ದೇಶಗಳ ರಿಪೋರ್ಟನ್ನು ತರಿಸ್ಕೊಳ್ಳಾಯಿತು ಗ್ಲೋಬಲ್ ಇಂಡೆಕ್ಸ್ ಎರಡು ಸಾವಿರ ಹಂಗರ್ ಇಂಡೆಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾರತ ನೂರ ಎರಡನೇ ಸ್ಥಾನದಲ್ಲಿದೆ. ಫಸ್ಟ್ ಪ್ಲೇಸಲ್ಲಿರೋದು ಅರ್ಮೇನಿಯಾ. ಹಸಿವೇ ಇಲ್ಲದ ದೇಶ ಅಂತ ಕರಿಬೋದು ಇದನ್ನು, ಅರ್ಮೇನಿಯಾ. ಮತ್ತು ಅತಿ ಹೆಚ್ಚು ಹಸಿವಿನಿಂದ ಕಂಗೊಡುವ ಕಂಗೆಡುವ ದೇಶ ಕೊನೆಯ ಸ್ಥಾನದಲ್ಲಿರೋದು ಸೊಮಾಲಿಯಾ. ವಿಶ್ವಾಸ ಯೋಜನೆಯನ್ನು ಪ್ರಾರಂಭ ಮಾಡಿದವರು ಯಾರು? ವಿಶ್ವಾಸ ಯೋಜನೆಯನ್ನು ಪ್ರಾರಂಭ ಮಾಡಿದ್ದು ಮನಸುಖ ಮಾಂಡವೀಯ, ಕೇಂದ್ರ ಸಚಿವ Mansukh Mandaviya, Central Labour and em Employment Minister ಇವರು. ಆರ್ಚರಿ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ತಂಡ ಯಾವುದು? ಸರಿಯಾದ ಉತ್ತರ ರಜಪೂತಾನ ರಾಯಲ್ಸ್. ರಜಪೂತಾನ ರಾಯಲ್ಸ್ ಅವರು ಡೆಲ್ಲಿ ಡಾಕರ್ಸ್ ಅನ್ನ ಫೈನಲ್ಸ್ ಅಲ್ಲಿ ಸೋಲಿಸೋದ್ರ ಮೂಲಕ ಆರ್ಚರಿ ಪ್ರೀಮಿಯರ್ ಲೀಗ್ ಎರಡು ಸಾವಿರದ ಇಪ್ಪತ್ತೈದರ ವಿಜೇತರಾದರು. ಯಾವ ದೇಶದಲ್ಲಿ Commonwealth Games two thousand thirty ಎರಡು ಸಾವಿರದ ಮೂವತ್ತನ್ನು ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಭಾರತದಲ್ಲಿ. Option is the right answer. Ahmedabad, ಭಾರತದ ಗುಜರಾತ್ನ ಅಹಮದಾಬಾದ್ನಲ್ಲಿ. Women's Blind Football World Cup ಎರಡು ಸಾವಿರದ ಇಪ್ಪತ್ತೈದರ ವಿಜೇತ ದೇಶ ಯಾವುದು? ಸರಿಯಾದ ಉತ್ತರ ಅರ್ಜೆಂಟೈನಾ. ಅರ್ಜೆಂಟೈನಾ ಇಂಗ್ಲೆಂಡನ್ನು ಫೈನಲ್ಸಲ್ಲಿ ಸೋಲಿಸೋದ್ರ ಮೂಲಕ ಎರಡು ಸಾವಿರದ ಇಪ್ಪತ್ತೈದರ ವುಮೆನ್ಸ್ ಬ್ಲೈಂಡ್ ವರ್ಲ್ಡ್ ಕಪ್ಪನ್ನು ಗೆದ್ಕೊಳ್ತು. ತುಂಬ ಇಂಪಾರ್ಟೆಂಟ್ ಕ್ವಶನ್ ಆಗುತ್ತೆ, ಯಾಕಂದರೆ ಇದು ನಡೆದಿದ್ದು ಕೇರಳದ ಕೊಚ್ಚಿಯಲ್ಲಿ. ಕೇರಳದ ಕೊಚ್ಚಿಯಲ್ಲಿ ಇದರ ಆಯೋಜನೆ ಮಾಡಲಾಗಿತ್ತು. ಇಂಡಿಯನ್ ಕ್ರಿಕೆಟ್ ಅಸೋಸಿಯೇಷನ್ ಇದರ ನೂತನ ಅಧ್ಯಕ್ಷರು ಯಾರು? ಇಂಡಿಯನ್ ಕ್ರಿಕೆಟ್ ಅಸೋಸಿಯೇಷನ್ ಇದರ ನೂತನ ಅಧ್ಯಕ್ಷರು Shanta Rangaswamy. Option C is the right answer, I C A. ಈ ಸೆಷನ್ ಕೊನೆಯ ಪ್ರಶ್ನೆ ಇರ್ತಿದೆ. ಹನ್ನೊಂದನೇ ಇಂಡಿಯಾ ಇಂಟರ್ನ್ಯಾಷನಲ್ ಸೈನ್ಸ್ ಫೆಸ್ಟಿವಲ್ ಎಲ್ಲಿ ಆಯೋಜಿಸಲಾಗಿತ್ತು? ಆಪ್ಷನ್ಸ್ ಈ ರೀತಿದೆ: ಕಲ್ಕತ್ತಾ, ನವದೆಹಲಿ, ಭೋಪಾಲ್, ಚಂಡೀಗಢ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.